ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. jhansi, ಸಂಗೀತ ಏನಿದು? ನಂಗೂ ಗೊತ್ತಿಲ್ಲ ಅದಕ್ಕೆ, I think ಯಾರನ್ನೋ welcome ಮಾಡೋದಿದೆ ಅನ್ಸುತ್ತೆ. ಯಾರು ಬರ್ತಿರ್ಬೋದು? ಆಗ ಅನಿತಾ ಆಟದಲ್ಲಿ ಎಂಟ್ರಿ. ಆಗ ಪಲ್ಲವಿ ಅನಿತಾಗೆ ಹಾರ ಹಾಕಿ ಆರತಿ ತೆಗೆದು ಒಳಗಡೆ ಕರ್ಕೊಂತಾಳೆ. ಅನಿತಾ, ಏನ್ ಪಲ್ಲವಿ ಇದೆಲ್ಲ? ನೀನ್ ಯಾರು? ನಿಜವಾಗ್ಲೂ ಈ ಮನೆ ಸೊಸೆಯಾಗೋಳು, ನಮ್ಮೆಲ್ರ ಮನ್ಸಲ್ಲಿ ಇರೋಳು, ನಮ್ಮ ಅಣ್ಣನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಬೇಕಾಗಿರೋಳು ಅಂತೋಳು ಮದ್ವೆಗೂ ಮುಂಚೆ ಒಂದ್ ವಾರ ಮನೇಲಿ ಇರೋದಿಕ್ಕೆ ಬಂದಾಗ, ಚಾಲೆಂಜಲ್ಲಿ ಗೆಲ್ಲೋದಿಕ್ ಬಂದಾಗ ನೀನ್ ಯಾರು ಅಂತ ಪ್ರೂವ್ ಮಾಡ್ಕೊಳೋದಿಕ್ ನಮ್ಮನೆಗೆ ಎಂಟ್ರಿ ಕೊಟ್ಟಿದ್ಯಂದ್ರೆ ಇಷ್ಟು ಗ್ರ್ಯಾಂಡ್ ಎಂಟ್ರಿ ಇಲ್ಲ ಅಂದ್ರೆ ಹೇಗೆ ಹೇಳು? ತನಗ್ ತಾನೇ welcome ಮಾಡ್ಕೊಂಡು ತನಗ್ ತಾನೇ ಮನೆ ತುಂಬಿಸ್ಕೊಳಕ್ಕೆ ನೀನೇನ್ ಬೇರೆ ಥರ ದಾರಿಗೆ ಹೋಗೋಳ? ನೀನ್ ಈ ಮನೆ ಮೆಚ್ಚಿದ ಸೊಸೆ, ನಿನ್ನ ಈ ರೀತಿ welcome ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಗೇಳು? Thank you Pallavi. ಇದ್ರಿಂದ ಕೆಲವ್ರಿಗೆ ಅವ್ರ ಯೋಗ್ಯತೆ ಏನು ಅನ್ನೋದು ಅರ್ಥ ಆಗಿರ್ಬೇಕು. jhansi, ಕಂಟೆಂಟ್ ವೀಕ್ ಇದ್ದಾಗೇನೆ ಪಬ್ಲಿಸಿಟಿ ಹೈ ಆಗುತ್ತೆ, ಬಿಸ್ನೆಸ್ ಡೌನ್ ಆದಾಗ್ಲೇನೆ ಅಡ್ವರ್ಟೈಸ್ಮೆಂಟ್ ಜೋರಾಗಿರುತ್ತೆ. ಏಯ್, ಸುಮ್ಮನೆ ಇರೋದಕ್ಕಾಗೋದಿಲ್ವಾ? ಸುಮ್ಮನೆ ಇರೋದಲ್ಲೇ ಖಾಲಿ ಡಬ್ಬನೇ ಸೌಂಡ್ ಮಾಡೋದು, ಸುಮ್ಮನೆ ಹೋಗು. ಅಯ್ಯೋ, ಇಲ್ಲಿ ಯಾರೂ ಇಲ್ವಲ್ಲ, ಆದ್ರೂ ಈ ಕಡೆಲಿಂದನೇ ಸೌಂಡ್ ಬಂತು. ಅಯ್ಯೋ, ಪಕ್ಕದ ರೋಡಿಂದ ಇರ್ಬೋದು ಅನ್ಸುತ್ತೆ ಅಲ್ವಾ ಸಂಗೀತ? ಅಯ್ಯೋ ಬಿಡಮ್ಮ, ನನ್ಗಿಂತ welcome ಸಿಗ್ಲಿಲ್ವಲ್ಲ ಅಂತ ಹೊಟ್ಟೆ ಊರಿಗೆ ಈ ಥರ ಮಾತೆಲ್ಲ ಬರುತ್ತೆ. ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡ. ಮನೆ ಮೆಚ್ಚಿದ ಅಚ್ಚುಮೆಚ್ಚಿನ ಸೊಸೆ ಮನೆ ತುಂಬಿಸ್ಕೊಳ್ಳೋ ಸಮಯ, ಬಲ್ಗಾಲಿಟ್ಟು ಒಳಗಡೆ ಬಾರಮ್ಮ. ಪಲ್ಲವಿ, ದೊಡ್ಡಪ್ಪ ಅವಾಗ್ಲೇ ಏನೋ ಕೇಳಿದ್ರಲ್ಲ ಸ್ಟೆಪ್ ಹಾಕ್ಲಾ ಅಂತ, ಇವಾಗ ಹಾಕಿ ದೊಡ್ಡಪ್ಪ, ಉರ್ಕೊಳ್ಳೋರ್ ಉರ್ಕೊಂಡ್ ಹಾಗಂತ್ಯಾ ಲಲಿತಾ, ಬಾ ಹಾಕೋ ಎರಡು ಡೇಟು. ಏನದ್ಕೆ ಇದು ಇಡೀ ಮನೆ ಅವಳ ಜೊತೆ ನಿಂತಿದೆ. ಸಂಗೀತ ಇವತ್ತು ಅವ್ರ ಜೊತೆ ನಿಂತಿದೆ ಅನ್ನೋದು ಟೆಂಪ್ರವರಿ, ನಾಳೆ ಯಾರ ಜೊತೆ ನಿಲ್ತಾರೆ ಅನ್ನೋದು ನಿಜವಾದ ನಿಷ್ಠೆ, ಪ್ರೀತಿ. ಸಂಗೀತ, ಇವತ್ತಿನ ನೆರಳು ಬದಲಾಗ್ಬೋದು, ನಾಳೆ ನನ್ನ ಜೊತೆ ನಿಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಿಮ್ಮ ಕಾನ್ಫಿಡೆನ್ಸ್ ನೋಡ್ತಿದ್ರೆ ನೀವು ಹೇಳ್ದಾಗೆ ಆಗುತ್ತೆ ಅಂತ ಅನ್ನಿಸ್ತಿದೆ. ಆದರೆ ಇವ್ರುಗಳ ಬಿಹೇವಿಯರ್ ನೋಡ್ತಿದ್ರೆ ಏನಾಗುತ್ತೆ ಅಂತ ಭಯ ಆಗ್ತಾ ಇದೆ. ಒಟ್ನಲ್ಲಿ ಒಂದು ವಾರ ಆದಮೇಲೆ ಏನಾಗುತ್ತೆ ಅನ್ನೋ ಟೆನ್ಷನ್ ನಿಮಿಷ ನಿಮಿಷಕ್ಕೂ ಕಾಡ್ತಾ ಇದೆ ಅದಕ್ಕೆ. jhansi, don't worry Sangeetha, be happy. ಇನ್ನೊಂದು ವಾರ ವೇಟ್ ಮಾಡಿ ನೋಡು, ಏನಾಗುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ. ತುಳಸಿ, ನಾಗಾರ್ಜುನ್, ನೀನು ಅನಿತಾ ಕೈಲಿ ಏನು ಕೆಲಸನೂ ಆಗಲ್ಲ, ಅವಳು ಬರೀ ಬಾಯಲ್ಲಿ ಮಾತಾಡ್ತಾಳಷ್ಟೇ, ನಮ್ಮ jhansiನೇ ಗೆಲ್ಲೋದು. ಅವಳ ಗ್ರಹಗತಿ ತುಂಬ ಚೆನ್ನಾಗಿದೆ, ಅವಳಿಗೆ ಯಾವುದೋ ದೇವ್ರ ಅನುಗ್ರಹ ಇದೆ. ಆಮೇಲೆ ಏನಂದಿದ್ದೆ, ಯಾವುದೇ ಕಾರಣಕ್ಕೂ jhansi raghu ಮನೆ ಬಿಟ್ಟು ಬರೋದೇ ಇಲ್ಲ, ನಾನು ಭ್ರಮೇಲಿ ಬದುಕ್ತಾ ಇದ್ದೀನಿ ಅಂತ ಹೇಳಿದ್ದೆ ಅಲ್ವಾ ನಾಗಾರ್ಜುನ್? ಪ್ರತಿ ಸಲನೂ ಹೀಗೆ ಅಲ್ವಾ ತುಳಸಿ, ನೀನು ಅನ್ಕೊಂಡಿದ್ದ ಹಾಗೆ ಬಿಡ್ತು ಅಂದಾಗೇನೆ ಟ್ವಿಸ್ಟ್ ಆ್ಯಂಡ್ ಟರ್ನ್ ಬರ್ತಾ ಇದ್ದಿದ್ದು. ಕೆಡ್ಸೋಕೆ ಅಂತ ಒಬ್ರಿದ್ದೆ, ಕಾಯೋಕೆ ಅಂತ ಇರ್ತಾರೆ ತುಳಸಿ. ಇದೆಲ್ಲ ನಿನ್ನ ಆಶಾ ಭಾವನೆ ಅಷ್ಟೇ, ಇದನ್ನೆಲ್ಲ ಕೆಡ್ಸೋಕೆ ಅಂತಾನೆ ಅನಿತಾ ಇದ್ದೇ ಇದ್ದಾಳೆ. ನಾನೇ ಈ ಮನೆ ಸೊಸೆ ಅಂತ ಅನಿತಾ ರಾಘವೇಂದ್ರ ಮನೆಗೆ ಎಂಟ್ರಿ ಕೊಟ್ಟಾಯ್ತು. ಎಂಟ್ರಿ ಕೊಟ್ರೆ ಏನಾಯ್ತು ತುಳಸಿ, jhansiನೂ ಯಾವ್ದ್ರಲ್ಲೂ ಏನು ಕಮ್ಮಿ ಇಲ್ಲ ಅಂತ ನಿನಗೂ ಗೊತ್ತು ಇರ್ಬೋದು. jhansi ಬಾಂಬ್ ಆದ್ರೆ ನಮ್ಮ ಅನಿತಾ ಹಟಮ್ ಬಾಂಬ್. ಹಂಗೆ ಕಂಪೇರ್ ಮಾಡಿ ನೋಡಿದ್ರೆ jhansiಗಿಂತ ಅನಿತಾ ಗಟ್ಗಿತ್ತಿ ಅನ್ನೋದು ಮರಿಬೇಡ. ಯಾರು ಗಟ್ಗಿತ್ತಿ ಅಂತ ತೀರ್ಮಾನ ಆಗ್ಬೇಕಾಗಿರೋದು ರಣರಂಗದಲ್ಲಿ ತಾನೇ.
ಎಸ್ ನಾಗಾರ್ಜುನ್, ಆದರೆ ಅನಿತಾ ಈಗ ಆಲ್ರೆಡಿ ವಿನ್ ಆಗಿದ್ದಾಳೆ. ಅದನ್ನ ಅಫಿಷಿಯಲಿ ಅನೌನ್ಸ್ ಮಾಡೋಕೆ ಒಂದು ವಾರ ಬೇಕು. ಇಡೀ ಮನೆ ಅನಿತಾ ಪರವಾಗಿದೆ ಅನ್ನೋದು ಮರಿಬೇಡ. ತುಳಸಿ, ಸುಮ್ಮನೆ ಕೇಳ್ತೀನಿ. ಆ ಅನಿತಾ ವಿಷಯದಲ್ಲಿ ಇಷ್ಟೊಂದು ಕಾನ್ಫಿಡೆನ್ಸ್ ಹೇಗೆ? ಕುರುಕ್ಷೇತ್ರ ಯುದ್ಧದಲ್ಲೂ ಅಷ್ಟೇ ಕೌರವ ಸೇನೆ ತುಂಬಾ ಬಲಿಷ್ಠವಾಗಿತ್ತು. ಆದರೆ ಗೆದ್ದಿದ್ದು ಪಾಂಡವರು. ತುಳಸಿ, ಒಬ್ರು ಗುಂಪಾಗಿ ಬದಲಾಗಿರೋದು, ಗುಂಪು ಒಬ್ರಾಗಿ ಬದಲಾಗಿರೋದು ತುಂಬಾನೇ. ಇದೇ ಭ್ರಮೆನಲ್ಲಿರು. ಅನಿತಾನ ಗ್ರ್ಯಾಂಡಾಗಿ welcome ಮಾಡ್ಕೊಂಡಿದ್ದಾಯ್ತು. ಇನ್ನು ಒಂದೇ ಒಂದು ವಾರ ಅಷ್ಟೇ, ಆ ಮನೆಯಿಂದ jhansi ಈ ಮನೆಗೆ ಬರ್ತಾಳೆ. ಅಷ್ಟೇ ಗ್ರ್ಯಾಂಡಾಗಿ ನಾನು jhansiನ welcome ಮಾಡ್ಕೊತೀನಿ. ನೋಡೋಣ ತುಳಸಿ, ಒಂದು ವಾರದಲ್ಲಿ jhansiನ ಮನೆಯಿಂದ ಎಕ್ಸಿಟ್ ಆಗೋದು ಅಥವಾ ಅನಿತಾನ ಅಂತ. Okay done, let's wait and watch. Anita, ಏ jhansi, ಮನೆಗೆ ಬಾ ನೋಡ್ಕೊಂತೀನಿ ಅಂತ ಚಾಲೆಂಜ್ ಮಾಡಿದ್ದಲ್ಲ, ಬಂದಿದ್ದೀನಿ ಬಾ ನೋಡ್ಕೋ. ನಾನು ಈ ಮನೆಗೆ ಬಲಗಾಲಿಟ್ಟು ಎಂಟ್ರಿ ಕೊಟ್ಟೆ ನೋಡೆ, ಆಗ್ಲೇ ಈ ಮನೆ ಮನ್ಸುಗಳೆಲ್ಲ ಡೋರ್ಗಳು ಕ್ಲೋಸ್ ಆಯ್ತು ಅಂತ ಅರ್ಥ. ಈಗ ನಿನ್ ಮುಂದೆನೆ ಕೂತಿದ್ದೀನಿ, ಯಾಕೆ ಹಾಗೆ ಸುಮ್ಮನೆ ಹೊರಟ್ಬಿಟ್ಟೆ? ಏನು ಹೇಳ್ದೆ ಹೋಗೋದು ಅಂದ್ರೆ ಸೋಲ್ನ ಸ್ವೀಕಾರ ಮಾಡ್ದಂಗೆ ಕಣಮ್ಮ. ನಿನ್ನ ಎಂಟ್ರಿ ನೋಡಿ ಅದ್ರೋಗಿರ್ತಾಳೆ, ನಿನ್ಗೆ ಸಿಕ್ಕಿರೋ ಸ್ವಾಗತ ಅವಳ ಹೊಟ್ಟೆಲಿ ಬೆಂಕಿ ಬಿದ್ದಿರುತ್ತೆ. ಅದೇನೋ ಹೇಳ್ದೆ ಅಲ್ವಾ, ಈ ಮನೆಯವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀನಿ, ಬೇಕೋ ಬೇಡವೋ ಕೆಲವೊಂದು ವಿಚಾರದಲ್ಲಿ ಎಲ್ಲರೂ ನನ್ನ ಒಪ್ಕೊಂಡಿದ್ದಾರೆ ಅಂತ ಜಂಬ ಕೊಚ್ಕೊಂತಾ ಇದ್ದೆ ಅಲ್ವಾ. ನೋಡೆ, ಕಾಂಪಿಟೇಟರ್ ಇಲ್ದಲೇ ಇದ್ದಾಗ ಗೆದ್ದಿದ್ದೀನಿ ಅಂತ ಮೆರೆಯೋದಲ್ಲ. ಈಗ ನಿನ್ನ ಎದುರಾಳಿ ಬಂದಿದ್ದೀನಿ, ಆಟ ತೋರ್ಸು ನೋಡ್ತೀನಿ. ಪಲ್ಲವಿ, ಬಿಡು ಅನಿತಾ, ಯಾರಿಗೆ ಯಾವ ಮೆಸೇಜ್ ತಲುಪಬೇಕೋ ಅದು ತಲುಪಾಗಿದೆ. ಇನ್ಮೇಲೆ ತಾನೇ ಅವ್ರವ್ರ ಯೋಗ್ಯತೆ ಏನು ಅನ್ನೋದು ಗೊತ್ತಾಗೋದು. You are right Pallavi, ಎಲ್ಲೋ ಇದ್ಕೊಂಡು ಈ ಮನೆ ಸೊಸೆ ಆಗೋ ಯೋಗ್ಯತೆ ಇದೆ ಅನ್ಕೊಂಡಿರೋರು ಇಲ್ಲಿಗೆ ಬಂದ್ರೆ ತಾನೇ ಗೊತ್ತಾಗೋದು ಆ ಯೋಗ್ಯತೆ ಇದೆಯೋ ಇಲ್ವಾ ಅಂತ. ಹಲೋ, ಚಾಲೆಂಜ್ ಅಂದ್ರೆ ಈ ಅನಿತಾಗೆ ಒಂಥರ ಪ್ರೀತಿ, ಅದರಲ್ಲೂ ನಾನು ಗೆಲ್ಲಲ್ಲ ಅಂತ ಹೇಳಿದ್ದಾರೆ ಅಂದ್ರೆ ಅವ್ರ ಕತೆ ಮುಗೀತು ಅಂತಾನೆ ಅರ್ಥ. jhansi, ಚಾಲೆಂಜ್ ಮಾಡ್ಕೊಂಡೆ ಇಲ್ಲಿವರೆಗೂ ಬಂದು ನಿಂತಿರೋಳ್ ನಾನು. ಮೊದಲು ನೀನ್ ಯಾರ ಮುಂದೆ ನಿಂತ್ಕೊಂಡು ಚಾಲೆಂಜ್ ಮಾಡ್ತಿದ್ಯಾ ಅನ್ನೋದು ನೆನಪಿರ್ಲಿ. ಯೋಗ್ಯತೆ ಅರ್ಹತೆ ಯಾರಿಗಿದೆ ಅನ್ನೋದು ಗೊತ್ತಾಗುತ್ತೆ. ಅದೇನು ಯೋಗ್ಯತೆ ಅರ್ಹತೆ ಇರಬೇಕು ಅನ್ನೋದು ನನ್ಗೆ ಹೇಳಿ. ನಾನು ಇಷ್ಟು ದಿನ ಇಲ್ಲಿ ಇದ್ಕೊಂಡು ಸಂಪಾದನೆ ಮಾಡೋಕ್ಕಾಗ್ದಲೇ ಇರೋದನ್ನ ನಾನು ಒಂದೇ ವಾರದಲ್ಲಿ ಸಂಪಾದನೆ ಮಾಡಿ ತೋರಿಸ್ತೀನಿ. ಅದೇನು ಮಾಡಬೇಕು ಹೇಳು, ಅದೆಲ್ಲ ನಿರ್ಧಾರ ಮಾಡಬೇಕಾಗಿರೋದು ನಾನಾಗ್ಲಿ ನೀನಾಗ್ಲಿ ಅಲ್ಲ. ನಾವೇನು ಮಾಡಬೇಕು ಅನ್ನೋದನ್ನ ಈ ಮನೆಯವರು, ಮನೆ ಹಿರಿಯರು ಡಿಸೈಡ್ ಮಾಡಬೇಕು. ಒಂದು ವಾರ ಆದಮೇಲೆ ಈ ಮನೇಲಿರೋ ಯೋಗ್ಯತೆ ಯಾರಿಗಿದೆ ಇಲ್ಲ ಅಂತ ಹೇಳೋದು ಕೂಡ ಈ ಮನೆಯವರೇ. ಸರಿ, ಹಾಗಾದ್ರೆ ನಾನು ಹೇಗಿರಬೇಕು, ಏನು ಮಾಡಬೇಕು ಅನ್ನೋದು ಈ ಮನೆಯವಳಾಗಿ ನೀನೇ ಹೇಳು ಪಲ್ಲವಿ. ದೊಡ್ಡಪ್ಪ, ಯಾಕೆ ಸುಮ್ಮನೆ ಇದ್ದೀರಾ, ಮಾತಾಡಿ. ಗುಡ್, ಇದೇ ನಮ್ಮ ಮನೆಯವ್ರಿಗೆ ಇರಬೇಕಾಗಿರೋದು. ಅದೇನಂದ್ರೆ ಹಿರಿಯರಿಗೆ ಮರ್ಯಾದೆ ಕೊಡೋದು, ಹಿರಿಯರ ಮಾತಿಗೆ ಬೆಲೆ ಕೊಡೋದು, ದೊಡ್ಡೋರ್ ಬಗ್ಗೆ ಭಯ ಭಕ್ತಿ, ಚಿಕ್ಕೋರ್ ಬಗ್ಗೆ ಪ್ರೀತಿ ಗೌರವ ಇರಬೇಕು, ಮನೆಯವ್ರ ಮಾತನ್ನ ಚಾಚು ತಪ್ಪದೆ ಪಾಲಿಸ್ಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ raghu ಮನ್ಸನ್ನ ಗೆಲ್ಬೇಕು. ಕೊನೆವರೆಗೂ raghu ಜೊತೆ ಬಾಳ್ಬೇಕಾಗಿರೋದ್ರಿಂದ ಇವಳೇ ಅವನಿಗೆ ತಕ್ಕ ಹೆಂಡ್ತಿ ಅಂತ ಅನ್ನಿಸ್ಬೇಕು. ಅಷ್ಟೇ ಅಲ್ಲ, ಮನೆಯವರಿಗೆಲ್ಲ ಇಷ್ಟ ಆಗ್ಬೇಕು, ಅದ್ರಲ್ಲೂ ನಮ್ಮ ಅತ್ತೆ ಒಪ್ಕೊಬೇಕು. ಇನ್ಮೇಲೆ ನಾವೆಲ್ಲರೂ ಒಂಥರ CCTV camera ಇದ್ದ ನಿಮ್ಮಿಬ್ರ ಮೇಲೂ ಕಣ್ಣಿಟ್ಟೇ ಇಟ್ಟಿರ್ತೀವಿ. ನೀವಿಡೋ ಪ್ರತಿಯೊಂದು ಹೆಜ್ಜೆನೂ ನಮ್ಮ ಗಮನಕ್ಕೆ ಬರುತ್ತೆ ಅನ್ನೋದು ನೆನಪಿರ್ಲಿ. ಒಂದು ವಾರ ಆದಮೇಲೆ ಪ್ರತಿಯೊಂದು ಹೆಜ್ಜೆನೂ ಗಮನಿಸಿ ಮನೆಗೆ ಬೆಸ್ಟ್ ಸೊಸೆ ಯಾರು, raghuಗೆ ಬೆಸ್ಟ್ ಹೆಂಡತಿ ಯಾರು ಅಂತ ನಿರ್ಧಾರ ಮಾಡ್ತೀವಿ. jhansi, ನಂದೊಂದು ಮಾತು, ನೀವೆಲ್ಲರೂ ನಿರ್ಧಾರ ಮಾಡಿದ್ರೂ ಯಾವುದೇ ರಾಜಕೀಯ ಅಥವಾ ಕುತಂತ್ರ ಇಲ್ದಲೇ ಮಾಡಬೇಕು.
ಪಲ್ಲವಿ: ಕುತಂತ್ರ ರಾಜಕೀಯ ಎಲ್ಲ ನಿಮ್ಮಂಥ ದುಡ್ಡಿರೋರು ಮಾಡೋದು. ನಮ್ಮಂಥ ಮಿಡಲ್ ಕ್ಲಾಸೋರು ನ್ಯಾಯ ನೀತಿ ಮನಸ್ಸಾಕ್ಷಿಗೆ ತಕ್ಕಾಗೆ ಬದುಕೋರು. jhansi: ಸರಿ ಹಾಗಾದ್ರೆ ನಾನು ರೆಡಿ ಇದ್ದೀನಿ. ಅನಿತಾ: ನಾನು ರೆಡಿ ಇದ್ದೀನಿ. ಸರಿ ಬಿಡಿ, ನಿಮ್ಮಿಬ್ರ ಮಧ್ಯೆ ನಡೀತಾ ಇರೋ ಯುದ್ಧ ಈ ಕ್ಷಣದಿಂದನೇ ಸ್ಟಾರ್ಟ್ ಆಗ್ಲಿ. ಯುದ್ಧ ಅಂದಿದ ತಕ್ಷಣ ಯಾರ ಮೇಲೂ ದ್ವೇಷ ಸಾಧಿಸೋದಲ್ಲ. ಎಲ್ಲರ ಪ್ರೀತಿನೂ ಗಳಿಸ್ಬೇಕು, ಎಲ್ಲರ ಮನಸ್ಸನ್ನು ಗೆಲ್ಲಬೇಕು. 7 ದಿನ ಆದ್ಮೇಲೆ ಮನೆಯವರೆಲ್ಲ ಯಾರಿಗೆ ವೋಟ್ ಮಾಡ್ತಾರೆ ಅವ್ರ ಮನೇಲಿ ಇರಬೇಕು. ಇನ್ನೊಬ್ರು ಆ ಕ್ಷಣನೇ ಮನೆ ಬಿಟ್ಟು ಖಾಲಿ ಮಾಡಬೇಕು. ಸರಿ ಹಾಗಾದ್ರೆ ನೆನಪಿರ್ಲಿ, ಒಂದು ವಾರ ಕಳೆದ್ಮೇಲೆ ನಿಮ್ಮಿಬ್ಬರಲ್ಲಿ ಒಬ್ರು ಹೋಗ್ತಾ ಇರಬೇಕು. ಮೇಡಮ್, ಈ ಚಾಲೆಂಜ್ ಎಲ್ಲ ಯಾಕೆ ಬೇಕು ನಿಮಗೆ? ರಿಸಲ್ಟ್ ಏನು ಅನ್ನೋದು ಗೊತ್ತಿದ್ರು ಸುಮ್ಮನೆ ಯಾಕೆ ವ್ಯರ್ಥ ಪ್ರಯತ್ನ ಮಾಡ್ತೀರಾ? ಯಾವುದೇ ರಾಜಕೀಯ ಇಲ್ದಲೆ ನ್ಯಾಯ ರೀತಿ ನಡ್ಕೊಂತೀವಿ ಅಂತ ಮನೆಯವ್ರು ಹೇಳಿದಾರಲ್ಲ ಯಜಮಾನ್ರೆ, ಮತ್ತ್ಯಾಕೆ ಟೆನ್ಷನ್ ಮಾಡ್ಕೊತೀರಾ? ನಾನು ಈ ಮನೆಗೆ ತಕ್ಕ ಸೊಸೆ ಆಗೇ ಆಗ್ತೀನಿ ಅನ್ನೋದು ನನಗೆ ನಂಬಿಕೆ ಇದೆ.